ಶಿವರಾಸನು ಶಿವ ಮತ್ತು ಅವ್ರ ಗ್ಯಾಂಗು ಕೋಣನಕುಂಟೆ ಒಂದು ಮನೇಲಿ ಬಚ್ಚಿಟ್ಕೊಂಡಿದ್ದಾರೆ.
I see.
ಹೌದು ಸರ್.
ಅವರು ಬೆಂಗಳೂರಿನ ಕೋಣನಕುಂಟೆ ಮನೆಯಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಸೊ ಅದು ಎಲ್ಲಿರೋದು ನೋಡಿ, ಇಲ್ಲೇ ಇರೋದು.
ಬಂದೆ, ಒಳಗೋದೆ, ನೋಡಿದೆ, ಹಸಿ ತರಕಾರಿಗಳು ಚೆಲ್ಲಾಡಿದ್ದು, ಆಮೇಲೆ ಮಾಂಸಗಳು ಚೆಲ್ಲಾಡಿದ್ದು. ಮಾಂಸ ಅಂದರೆ ಇದೆ ಏನೋ ತಿಂತಾರಲ್ಲ ಆ ಮಾಂಸ ಚೆಲ್ಲಾಡಿದ್ದು, ಮತ್ತು ರಕ್ತದ ಕಲೆಗಳು ತುಂಬ ಇತ್ತು.
ಓಕೆ, ಬಾಡಿಗಳು ಇದ್ವಾ?
ಅದೆಲ್ಲ ನೋಡಿಕೊಂಡು ಮನೆ ಒಳಗೆಲ್ಲ ನೋಡ್ಕೊಂಡು ಪೊಲೀಸ್ನರ ಇಲ್ಲ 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 ಬಾಡಿಗಳು ಅವೆಲ್ಲ ಇರಲ್ಲ, ಜಸ್ಟ್ ಅದೆಲ್ಲ ಕಲೆಗಳೆಲ್ಲ ಇತ್ತು.
ಹಾಂ, ಓಕೆ,
ಪೊಲೀಸ್ನವ್ರು ನೋಡೋದಕ್ಕೆ ಬಿಟ್ಟಿದ್ರು, ಪರ್ಮಿಷನ್ ಕೊಟ್ಟಿದ್ರು, ಎಲ್ಲ ನೋಡ್ಕೊಂಡು ಹೋಗಿದ್ವಿ.
ಹಾಂ.
The assassination of Rajiv Gandhi.
ನಮಸ್ತೆ ಸ್ನೇಹಿತರೆ, ಮತ್ತೊಂದು ರೋಚಕವಾದ ಘಟನೆ ಬಗ್ಗೆ ನಾನಿವತ್ತು ಹೇಳಕ್ ಹೊರಟಿದ್ದೀನಿ. ಆದ್ರೆ ಇವತ್ತು ನಾನು ಯಾವುದೇ ಸಿನಿಮಾದ ದೃಶ್ಯ ನಡೆದ ಸ್ಪಾಟ್ ಆಗಲಿ, ಯಾವುದೇ ಮತ್ತೊಂದು ಸಿನಿಮಾದ ಕಥೆಯನ್ನು ಹೇಳೋದಕ್ಕೆ ನಾನು ಬಂದಿಲ್ಲ. ಬಟ್ ಒಂದು ನೈಜವಾದ ಘಟನೆಯ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಇದೊಂದು ಒಂದು ಟೈಮಲ್ಲಿ ಕುಗ್ರಾಮ ಥರ ಇತ್ತು, ಬೆಂಗಳೂರದ್ದೇ ಭಾಗ ಆಗಿದ್ರು ಇದೊಂಥರ ಕುಗ್ಗ ಗ್ರಾಮ ಆಗಿತ್ತು ಇದೆಲ್ಲ. ಸೊ ಆದರೆ ಈ ಗ ಇದೇ ಜಾಗದಲ್ಲಿ ಒಂದು ಇಡೀ ದೇಶವೇ ತಿರುಗಿ ನೋಡುವಂತಹ ಘಟನೆ ನಡೆದಿತ್ತು. ಅದೇನೆಂದರೆ ರಾಜೀವ್ ಗಾಂಧಿ ಅವರ ಕೊಲೆ. ನಿಮ್ಗೆ ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ ಇಪ್ಪತ್ತೊಂದು.
ಎಸ್, ಮೇ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಭಾರತದ ಮಹಾನಾಯಕನನ್ನ ಜಗತ್ತಿನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮಾನವ ಬಾಂಬ್ ಒಂದು ಕೊಂದು ಹಾಕಿತು. ಅವತ್ತು ಸಂಜೆ ವೇಳೆಗೆ ತಮಿಳುನಾಡಿನ ಶ್ರೀ ಪೆರಂಬುದೂರ್ ತಲುಪಿದ್ದ ರಾಜೀವ್ ಗಾಂಧಿ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ಭಾಷಣ ಮಾಡಬೇಕಿತ್ತು. ಆದ್ರೆ ಭಾಷಣ ಆರಂಭಕ್ಕೂ ಮುನ್ನವೇ ಅಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿತ್ತು. ನಾಯಕ ಜನಗಳತ್ತ ನುಗ್ಗಿದ್ರು, ಕೈ ಕೊಡುತ್ತಾ ಹಾರಗಳನ್ನ ಹಾಕಿಸಿಕೊಳ್ಳುತ್ತಾ ಸಾಕ್ತಾ ಇದ್ರು. ಆದ್ರೆ ಇದೇ ಟೈಮ್ನಲ್ಲಿ ಬಾಂಬ್ ಒಂದು ಸ್ಫೋಟಗೊಂಡಿತು. ಆ ಸ್ಫೋಟದ ತೀವ್ರತೆ ಹೇಗಿತ್ತು ಅಂದ್ರೆ ಮಾಜಿ ಪ್ರಧಾನಿಗಳ ಮೃತದೇಹ ಛಿದ್ರ ಛಿದ್ರವಾಗಿತ್ತು. ಇದಾದ ನಂತರ ಇದೇ ಹತ್ಯೆಯ ತನಿಖೆ ಶುರುವಾಯಿತು. ತನಿಖೆಯ ಹೊಣೆಯನ್ನ ಸಿಬಿಐನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ನೀಡಲಾಯಿತು. ಅಧಿಕಾರಿಗಳು, ಪೊಲೀಸರು, ಭೂಸೇನೆ, ವಾಯುಸೇನೆ, ನೇವಿ ಎಲ್ಲ ಮಾರ್ಗಗಳನ್ನ ಇದೊಂದು ಇನ್ವೆಸ್ಟಿಗೇಷನ್ಗೆ ಬಳಸಿಕೊಳ್ಳಲಾಯಿತು. ನೂರಾರು ಮಂದಿಯನ್ನ ವಶಕ್ಕೆ ಪಡೆಯಲಾಯಿತು. ಆದ್ರೆ ಈ ಹತ್ಯೆಯ ಮೇನ್ ರೂವಾರಿಯ ಸುಳಿವು ಕೊಟ್ಟಿದ್ದು ಮಾತ್ರ ರಾಜೀವ್ ಗಾಂಧಿ ಹತ್ಯೆಯಾದ ಸ್ಥಳದಲ್ಲಿದ್ದ ಅದೊಂದು ಕ್ಯಾಮರಾ. ಅದು ಹರಿಬಾಬು ಅನ್ನೋ ಫೋಟೋಗ್ರಾಫರ್ನ ಕ್ಯಾಮರಾ. ಶಿವರಸನ್, ಶುಭ, ಧನು ಎಲ್ಲರೂ ತಮ್ಮ ಭಾವಚಿತ್ರಗಳನ್ನ ಆ ಕ್ಯಾಮ್ರಾದಲ್ಲಿ ಬಿಟ್ಟು ಹೋಗಿದ್ರು. ಸಿಬಿಐನ ಎಸ್ಐಟಿ ತಂಡ ಇದೇ ಮೂವರ ಬೇಟೆಗೆ ನಿಲ್ತು. ಆದ್ರೆ ಧನು ಅಲ್ಲಿ ಹ್ಯೂಮನ್ ಬಾಂಬ್ ಆಗಿದ್ದಿದ್ದು ಎಲ್ರಿಗೂ ಗೊತ್ತಾಗಿತ್ತು. ಸೊ ಒಕ್ಕಣ್ಣ ಶಿವರಾಸನ್ ಮತ್ತು ಶುಭ ಹಿಂದೆ ಬೀಳ್ತಾರೆ. ಆದ್ರೆ ಎಲ್ಲೂ ಅವರ ಸುಳಿವಿಲ್ಲ. ತಮಿಳುನಾಡಿನಾದ್ಯಂತ ಸರ್ಚ್ ಆಗುತ್ತೆ, ಬಟ್ ನೋ ಯೂಸ್. ಪರಿಸ್ಥಿತಿ ಹೀಗಿರುವಾಗ್ಲೇ ಮುತ್ತತ್ತಿಯಲ್ಲಿ ಒಂದು ಘಟನೆ ನಡೆದು ಬಿಡುತ್ತೆ. ಅಲ್ಲಿ ಬಾಡಿಗೆ ಮನೆಯೊಂದರಲ್ಲಿದ್ದ ಕೆಲವರ ಮೇಲೆ ಅಕ್ಕಪಕ್ಕದ ಮನೆಯವರಿಗೆ ಡೌಟ್ ಬರುತ್ತೆ, ಇವರು ದರೋಡೆಕೋರರೇ ಇರ್ಬೇಕು ಅಂತ ಅವರ ಮನೆಯ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ವೇಳೆ ಮನೆಯಲ್ಲಿದ್ದವರೆಲ್ಲ ಸೈನೈಡ್ ತಿಂದು ಸತ್ತು ಹೋಗ್ತಾರೆ. ಆ ವೇಳೆ ಬಂದ ಪೊಲೀಸರು ಎಲ್ಲ ಮೃತದೇಹಗಳ ಜೇಬುಗಳನ್ನ ಚೆಕ್ ಮಾಡಿದಾಗ ಒಂದು ಚೀಟಿ ಸಿಗುತ್ತೆ. ಆ ಚೀಟಿಯಲ್ಲಿ ಒಬ್ಬರ ಹೆಸರು ಬರೆದು ಕೋಣನಕುಂಟೆ ಅಂತ ಬರ್ದಿರುತ್ತೆ. ಇದೇ ಚೀಟಿಯನ್ನ ಇಟ್ಕೊಂಡು ಪೊಲೀಸರು ವರ್ಕ್ ಮಾಡ್ತಾರೆ. ಆಗ್ಲೇ ನೋಡಿ, ಅಲ್ಲಿ ರಂಗನಾಥ್ ಅನ್ನೋ ವ್ಯಕ್ತಿ ಪಿಕ್ಚರ್ಗೆ ಬರೋದು. ಈ ರಂಗನಾಥ್ನ ಹಿಂದೆ ಬಿದ್ದ ಪೊಲೀಸರಿಗೆ ಶಿವರಾಸನ್ ಅಂಡ್ ಗ್ಯಾಂಗ್ ಕೋಣನಕುಂಟೆಯ ಮನೆಯೊಂದರಲ್ಲಿ ಅಡಗಿರೋದು ಗೊತ್ತಾಗುತ್ತೆ. ತಡ ಮಾಡದೆ ಆಗ ಡಿ ಸಿ ಪಿ ಆಗಿದ್ದ ಕೆಂಪಯ್ಯರವರು ಒಂದು ಟೀಮ್ ಮಾಡ್ಕೊಂಡು ಆ ಮನೆಯನ್ನ ರೌಂಡ್ ಅಪ್ ಮಾಡೋದಕ್ಕೆ ಕಳಿಸ್ತಾರೆ. ಹಾಗೆ ಹೋದ ಟೀಮ್ನಲ್ಲಿ ಬಿ ಕೆ ಶಿವರಾಮ್ ಅವರು ಇರ್ತಾರೆ. ಮನೆ ರೌಂಡ್ ಅಪ್ ಆಗುತ್ತೆ. ಅದೇ ಮನೆಯನ್ನ ವಾಚ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಷ್ಟೆಲ್ಲ ಆಗೋದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು.
ಅವರು ಬೆಂಗಳೂರಿನ ಕೋಣನಕುಂಟೆ ಮನೆಯಲ್ಲಿರ್ತಾರೆ ಅಂತ ಹೇಳ್ತಾರೆ. ಸೊ ಅದು ಎಲ್ಲಿರೋದು ನೋಡಿ, ಇಲ್ಲೇ ಇರೋದು. ನಿಮಗೆ ನಾನು ನಿಮಗೆ ಇವಾಗ ಇದೇನಪ್ಪ ಇದು ಮನೆ ಅಂತ ಹೇಳ್ಬಿಟ್ಟು ಇದು ಯಾವುದೋ ಒಂದು ಕಾಂಪ್ಲೆಕ್ಸ್ ತೋರಿಸ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಇವಾಗ ಇದು ಕಾಂಪ್ಲೆಕ್ಸ್ ಆಗಿದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಪ್ಲೆಕ್ಸ್ ಆಗಿರಲಿಲ್ಲ, ಒಂದು ಮನೆ ಇತ್ತು. ಆ ಮನೆ ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ಸೈಡಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡಿ. ಆ ರೀತಿ ಈ ಮನೆ ಇದ್ದಿದ್ದು. ಇವಾಗ ಅದನ್ನು ಜಸ್ಟ್ ಎರಡು, ನಾನು ಇವಾಗ ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿದಾಗ ಇವಾಗ ಒಂದು ಎರಡು ವರ್ಷದ ಹಿಂದೆ ಇದನ್ನು ನಾವು ಹೊಡೆದಾಕಿ ಈ ರೀತಿ ಒಂದು ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಬಟ್ ಇದಿದ್ದು ಇಲ್ಲೇನೆ. ಇದಿರೋದು ಎಲ್ಲಿ ಅಂದರೆ ನಿಮಗೆ ಗೊತ್ತಿರ್ಬೋದು, ಕೋಣನಕುಂಟೆ ಕ್ರಾಸ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಈ ಮೆಟ್ರೋ ಸ್ಟೇಷನಿಂದ ಜಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಅಷ್ಟೇ ದೂರದಲ್ಲಿರೋದು. ಕೋಣನಕುಂಟೆ ಕ್ರಾಸ್ ಬ ಮೆಟ್ರೋ ಸ್ಟೇಷನ್ ಇದು ಮಾಲ್, ಫೋರಮ್ ಮಾಲ್ ಬಲಭಾಗಕ್ಕೆ ಒಂದು ರೋಡ್ ಹೋಗುತ್ತೆ. ಆ ರೋಡಿಂದ ಬಂದರೆ ಕೋಣನಕುಂಟೆ ಹೊಸ ಬಸ್ ಸ್ಟಾಪ್ ಈ ಸೈಡ್ ಇದೆ ನೋಡಿ. ಈ ಕೋಣನಕುಂಟೆ ಹೊಸ ಬಸ್ ಸ್ಟಾಪ್ ಹತ್ರನೇ ಅಲ್ಲಿಂದ ನೀವು ಅಲ್ಲೊಂದು ಹೋಟೆಲ್ ಇದೆ, ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ ಎಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶಿವರಾಸನ್ ಆ್ಯಂಡ್ ಗ್ಯಾಂಗ್ ಇದ್ದ ಮನೆ ಯಾವುದು ಅಂದರೆ ಇದೆ ಅಂತ ತೋರಿಸ್ತಾರೆ. ನಿಮ್ಗೆ ಇನ್ನೊಂದು ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ರಂಗನಾಥ್ ಅಂತ ಒಬ್ರು ಇರ್ತಾರೆ, ಅವರು ಈ ಮನೇನ ಕೊಡಿಸ್ತಾರೆ. ಆಮೇಲೆ ಅವರು ಎಲ್ಲ ಸಿಕ್ಕಾಕೋತಾರೆ. ಪೊಲೀಸವರು ಫುಲ್ ಇಲ್ಲೆಲ್ಲ ಸುತ್ತಾಕಿರ್ತಾರೆ. ಇಲ್ಲೆಲ್ಲ ಸುತ್ತಾಕೊಂಡು ಇದೊಂದೇ ಮನೆ ಇರುತ್ತಾಗ, ಯಾವುದೇ ಮನೆ ಇರಲ್ಲ, ಇದೊಂದೇ ಮನೆ ಇರುತ್ತೆ. ಆಗ ಈ ಮನೇಲಿ ಈ ರೀ ಈ ಮನೆ ಇದೆಯಲ್ಲ, ಈ ಮನೆ ರೀತಿಯೇ ಒಂದು ನೋಡ್ಬೋದು. ಇಲ್ಲಿ ಈ ಮನೆ ಇದೆಯಲ್ಲ, ಈ ಮನೆ ರೀತಿಯೇ ಈ ಮನೆ ಇರುತ್ತೆ. ಮೇಲಿಂದ ಬಂದು ಪೊಲೀಸವರು ಒಳಗಡೆ ಎಂಟ್ರಿ ಕೊಟ್ಟು ಒಳಗಡೆ ಹೋಗ್ತಾರೆ. ಬಟ್ ಆ ಒಳಗಡೆ ಹೋದಾಗ ಆ ಮನೆಯಲ್ಲಿ ಶಿವರಾಸನ್ ಆ್ಯಂಡ್ ಗ್ಯಾಂಗ್ ಎಲ್ಲರೂ ಏಳು ಜನನು ಸೈನೈಡ್ ನುಂಗಿ ಅವರು ಮೃತಪಟ್ಟಿರ್ತಾರೆ. ಆಮೇಲೆ ಪೊಲೀಸ್ ಅವರೆಲ್ಲ ಬಂದನ್ನೆಲ್ಲ ಫುಲ್ ನ್ಯೂಸ್ ಆಗುತ್ತೆ. ಇಡೀ ದೇಶದಲ್ಲೇ ಸುದ್ದಿ ಆಗಿದೆ. ಇಡೀ ದೇಶದಲ್ಲ, ಇಡೀ ವರ್ಲ್ಡಲ್ಲೇ ರಾಜೀವ್ ಗಾಂಧಿಯನ್ನ ಕೊಂದವರು ಇಲ್ಲಿದ್ರು ಬೆಂಗಳೂರಲ್ಲಿ ಕೋಣನಕುಂಟೆಲಿ ಅಂತ ಒಂದು ಸುದ್ದಿ ಆಗುತ್ತೆ. ನೀವು ಈ ಸೀನ್ ಬಗ್ಗೆ ಗೊತ್ತಾಗಬೇಕು ಮತ್ತು ರಾಜೀವ್ ಗಾಂಧಿ ಅವರ ಅಸಾಸಿನೇಷನ್ ಬಗ್ಗೆ ಗೊತ್ತಾಗಬೇಕು ಅಂದರೆ ಕನ್ನಡದಲ್ಲೇ ಸೈನೈಡ್ ಅಂತ ಒಂದು ಫಿಲಮ್ ಇದೆ. ಆ ಫಿಲಮ್ನ ನೋಡಿ ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಬಟ್ ಅದು ನಡೆದಿದ್ದು ಕೋಣನಕುಂಟೆ ಮನೆ ಇದ್ದಿದ್ದು ಇಲ್ಲೇನೆ. ರಾಜೀವ್ ಗಾಂಧಿಯನ್ನ ಕೊಂದವರು ಇದ್ದಿದ್ದು ಇಲ್ಲಿ. ಆದರೆ ಈಗ ಇದು ಕಾಂಪ್ಲೆಕ್ಸ್ ಆಗಿದೆ. ಜಸ್ಟ್ ಎರಡು ವರ್ಷದಿಂದ. ಅದಕ್ಕೂ ಮುಂಚೆ ಇಲ್ಲಿ ಮನೆ ಇತ್ತು. ನಾನು ಈಗ ಇಲ್ಲಿರೋರ್ನು ನಾನು ಮಾತಾಡಿಸ್ತೀನಿ.
ಸರ್ ನಮಸ್ತೆ.
ಓ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಗಿರೀಶ್ ಅಂತ.
ಗಿರೀಶ್ ಅಂತನಾ ಸರ್?
ಹಾಂ,
ಇದು ನೀವು ಎಲ್ಲಿದ್ದಿದ್ದು? ಇಲ್ಲಿ ಇಲ್ಲೇ ಇದ್ರಾ?
ಇಲ್ಲೇ ಕೋಣನಕುಂಟೆ ಬ್ಯಾಂಕ್ ಕಾಲೋನಿನಲ್ಲಿದ್ವಿ.
ಬ್ಯಾಂಕ್ ಕಾಲೋನಿಲಿ ಇದ್ದಿದ್ದಾ?
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಇತಿಹಾಸ ನಮ್ಮದು.
ಓಕೆ.
ಹಾಂ, ಅಲ್ಲ ಇಂದಿದ್ದೀವಿ.
ಹೌದಾ, ಅವಾಗಿಂದ ಇಲ್ಲಿದ್ದೀರಾ? ಇದು ಇದು ನಡೆದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದು ಅಂದರೆ ಹಾಂ ಹಾಂ ಓಕೆ ಓಕೆ ಅವಾಗ ನೀವು ಎಲ್ಲಿದ್ರಿ ಸರ್?
ಹಾಂ, ಸರಿಯಾಗಿ ಈ ವರ್ಷ ನೆನಪಿಲ್ಲ ನನಗೆ, ನಾನು ಇನ್ನೂ ಚಿಕ್ಕವನು ಸ್ವಲ್ಪ. ಹಾಂ, ಬ್ಯಾಂಕ್ ಕಾಲೋನಿನಲ್ಲಿದ್ವಿ.
ಇದು ಹಾಂ
ನಮ್ಮ ಅಣ್ಣವರೆಲ್ಲ ಇದ್ದರು, ನಾನು ಅವ್ರ ಜೊತೆ ಸುಮ್ಮನೆ ಅವಾಗ ಬಂದು ಹೋಗ್ತಾ ಇರ್ತಿದ್ದೆ.
ಓಕೆ.
ನಾನಿಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಅಂತ ಬೆಂಗಳೂರಿಗೆ ಬಂದೆ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಇಲ್ಲಿ ಈ ಥರ ಒಂದು ಟೆರರಿಸ್ಟ್ಗಳಿದ್ದಾರೆ, ಎಲ್ ಟಿ ಟಿ ಅವ್ರು ಇದ್ದಾರೆ ಅಂತ?
ಆ್ಯಕ್ಚುಲಿ ನನಗೆ ಗೊತ್ತಿದ್ದು ಅಂತಂದರೆ ನಮ್ಮ ಅಣ್ಣವರೆಲ್ಲ ಇದ್ದರು, ಅವರೆಲ್ಲ ನೋಡಿದ್ರಲ್ಲ. ಆಮೇಲೆ ಅದಾದಮೇಲೆ ಒಂದು ವಾರಕ್ಕೆ ನಾನು ಬಂದೆ ಬೆಂಗಳೂರಿಗೆ. ನಾನು ಸ್ವಲ್ಪ ಎಲ್ಲ ಮರ್ತೋಗಿದ್ದೀನಿ, ಆದ್ರೂ ಕೆಲವೊಂದು ನೆನಪಿದೆ. ಬಟ್ ಇದೆಲ್ಲ ಕೋಣನಕುಂಟೆ ಎಲ್ಲ ತುಂಬ ಹಳ್ಳ ದಿಣ್ಣೆಗಳು, ಇಲ್ಲಿ ರಸ್ತೆಗಳಿಲ್ಲ. ಜಸ್ಟ್ ಕೋಣನಕುಂಟೆ ಕ್ರಾಸಿಗೆ ಎಲ್ಲೋ ಒಂದೊಂದು ಬಸ್ ಬರ್ತಾಯಿದ್ವು ಅವಾಗ, ಮೂವತ್ತು ವರ್ಷದ ಇತಿಹಾಸ. ಬಸ್ಗಳು ಬರ್ತಾಯಿದ್ವು. ಅಲ್ಲಿ ಬಂದು ಕೋಣನಕುಂಟೆಯಲ್ಲಿ ಇಳ್ಕೊಂಡು ನಾನು ನಡ್ಕೊಂಡು ಬರ್ತಾಯಿದ್ವಿ. ಬರ್ಬೇಕಾದ್ರೆ ಈ ಥರ ಎಲ್ಲ ಆಗಿದೆ ಅಂತ ಗೊತ್ತಾಯಿತು.
ಇವಾಗ ಈ ಜನಗಳೆಲ್ಲ ಮನೆ ಮೇಲೆಲ್ಲ ನಿಂತಿದ್ರಲ್ಲ, ಅದೆಲ್ಲ ಎಲ್ಲಿ?
ಅದೆಲ್ಲ ತುಂಬ ದೂರ ದೂರ ಇರ್ತಾವಲ್ಲ ಮನೆಗಳು, ಕಾ ಫುಲ್ ಖಾಲಿ.
ಇದೆಲ್ಲ ಫಸ್ಟ್ ಖಾಲಿ ಖಾಲಿ. ಹಾಂ
ಕೋಣನಕುಂಟೆ ಅಂದ್ರೇ ಖಾಲಿ ಇತ್ತು.
ಹಾಂ
ಯಾವಾಗ ಈ ಘಟನೆ ನಡೀತೋ, ಘಟನೆ ನಡೆದ ನಂತರ ಇಲ್ಲಿ ತುಂಬ ಡೆವಲಪ್ ಆಗೋಯ್ತು.
ಓಕೆ.
ಅಂದರೆ ಯಾವ ಮಟ್ಟಕ್ಕೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಆ ಮಟ್ಟಕ್ಕೆ ಅದೊಂದು ಇನ್ಸಿಡೆಂಟಿಂದ ಫೇಮಸ್ ಆಗೋಯ್ತು.
ಹ್ಞೂ ನೀವು ಬಂದು ನೋಡಿದ್ರ ಅವತ್ತು ಇಲ್ಲಿ?
ನಾನು ಬಂದೆ, ನಾನು ಬಂದು ಈ ಮನೆ ಮನೆ ಇತ್ತು ಮುಂಚೆ.
ಓಕೆ.
ಮನೆ ಇದ್ದಾಗ ಮೇಲ್ಗಡೆಯಿಂದ ಡೋರ್ ಹೊಡೆದು ಪೊಲೀಸ್ನವ್ರು ಬಂದಿದ್ದು. ನಾನು ಮನೆಗೆ ಎಂಟ್ರಿ ಆದೆ, ನೋಡಿದೆ ಮನೆಗೆ ಹೋಗಿ.
ಹಾಂ
ಆ್ಯಕ್ಚುಲಿ ನಮ್ಮ ಅಣ್ಣವ್ರ ಜೊತೆ ಎಲ್ಲ ಇದ್ರಲ್ಲ, ಅವ್ರು ಕರ್ಕೊಂಡು ಹೋದ್ರು, ಬಾ ನೋಡ್ಕೊಂಬರೋಣ ಅಂತ. ಅದ ಇನ್ಸಿಡೆಂಟ್ ಆಗಿ ಸ್ವಲ್ಪ ದಿವಸಕ್ಕೆ ಒಂದು ಹದಿನೈದು ದಿವಸ ತಿಂಗಳು ಇರಬಹುದು ಮೋಸ್ಟ್ಲಿ, ಗೊತ್ತಿಲ್ಲ, ನೆನಪಿಲ್ಲ. ಬಂದೆ, ಒಳಗೋದೆ, ನೋಡಿದೆ, ಹಸಿ ತರಕಾರಿಗಳು ಚೆಲ್ಲಾಡಿದ್ದು, ಆಮೇಲೆ ಮಾಂಸಗಳು ಚೆಲ್ಲಾಡಿದ್ದು. ಮಾಂಸ ಅಂದರೆ ಇದೆ ಏನೋ ತಿಂತಾರಲ್ಲ ಆ ಮಾಂಸ ಚೆಲ್ಲಾಡಿದ್ದು, ಮತ್ತು ರಕ್ತದ ಕಲೆಗಳು ತುಂಬ ಇತ್ತು.
ಓಕೆ.
ಅದೆಲ್ಲ ನೋಡಿಕೊಂಡು ಮನೆ ಒಳಗೆಲ್ಲ ನೋಡ್ಕೊಂಡು ಪೊಲೀಸ್ನರ ಇಲ್ಲ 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 ಬಾಡಿಗಳು ಅವೆಲ್ಲ ಇರಲ್ಲ, ಜಸ್ಟ್ ಅದೆಲ್ಲ ಕಲೆಗಳೆಲ್ಲ ಇತ್ತು.
ಬಾಡಿಗಳಿದ್ವಾ? ಹಾಂ ಓಕೆ.
ಪೊಲೀಸ್ನವ್ರು ನೋಡೋದಕ್ಕೆ ಬಿಟ್ಟಿದ್ರು, ಪರ್ಮಿಷನ್ ಕೊಟ್ಟಿದ್ರು, ಎಲ್ಲ ನೋಡ್ಕೊಂಡು ಹೋಗಿದ್ವಿ ಹೋಗಿದ್ವಿ.
ಹಾಂ ಓಕೆ.
ಅಂದರೆ ಇದೆಲ್ಲ ಇನ್ಸಿಡೆಂಟು ಸುಮಾರು ಮೆಮೊರಬಲ್ ಆಗಾಯಿತು. ಅದಾದ ನಂತರ ಈ ಮನೆನ ಪೊಲೀಸ್ನವ್ರು ಪೊಲೀಸ್ ಸ್ಟೇಷನ್ ಮಾಡ್ಕೊಂಡ್ರು.
ಹೌದಾ?
ಹೌದೌದು,
ಓಕೆ. ಎಷ್ಟು ಅಂದರೆ ಪೊಲೀಸ್ ಸ್ಟೇಷನ್ನೇ ಆಗೋಯ್ತಿದು?
ಪೊಲೀಸ್ ಸ್ಟೇಷನ್ನೇ ಮಾಡ್ಕೊಂಬಿಟ್ರಿ ಈ ಮನೆನ.
ಹಾಂ.
ಅಲ್ಲಿಂದ ಸುಮಾರು ವರ್ಷಗಳ ನಂತರ ಮತ್ತೆ ಮನೆಗಳಾಗೋಯ್ತು. ಅವರು ಓನರ್ಗೆ ಕೊಟ್ಟರು ಅನಿಸುತ್ತೆ.
ಪೊಲೀಸ್ ಸ್ಟೇಷನ್ ಎಷ್ಟು ವರ್ಷ ಆಗಿತ್ತಿದು?
ಸುಮಾರು ವರ್ಷಗಳಿತ್ತು, ಒಂದು ಹತ್ತು ವರ್ಷದ ಮೇಲೆ ಇತ್ತು ಅನ್ಕೋತೀನಿ ನಾನು.
ಓಕೆ ಓಕೆ ಅದಾದ್ಮೇಲೆ ಯಾರು ತೊಗೊಂಡಿದ್ದು ಮನೆ?
ಅದು ಮೋಸ್ಟ್ಲಿ ಓನರ್ಗೇನೆ ಮತ್ತೆ ವಾಪಸ್ ಕೊಟ್ಟಿರಬಹುದು, I don't ಬತ್ತಿ ಸರಿಯಾಗಿ ಗೊತ್ತಿಲ್ಲ.
ಹಾಂ ಹಾಂ ಓಕೆ ಓಕೆ
ಆಮೇಲೆ <clears throat> ಮತ್ತೆ ನನ್ನ ಫ್ರೆಂಡ್ ಮನೆ ತೊಗೊಂಡ್ರು.
ಹ್ಞೂ
ಈ ಮನೆನ ನನ್ನ ಫ್ರೆಂಡ್ ಮನೆ ತೊಗೊಂಡಿದ್ರು. ಅವ್ರ ಮನೆಗೆಲ್ಲ ಹೋಗಿ ಬಂದಿದ್ವಿ ನಾವು.
ಹ್ಞೂ
ಹೋಗಿ ಬಂದಿದ್ವಿ ಅಂತ ಅವರು ಎಲ್ಲ ಅನಿವಾರ್ಯ ಕಾರಣದಿಂದ ಮಾರಿದರು. ಮಾರಿದ್ಮೇಲೆ ಬೇರೆ ಯಾರು ತೊಗೊಂಡು ಇವಾಗ ಫುಲ್ ರೆನೋವೇಷನ್ ಮಾಡಿದ್ದಾರೆ, ಹೊಸದಾಗೆಲ್ಲ ಒಡೆದ್ಬಿಟ್ಟು ಕಟ್ಟಿದ್ದಾರೆ.
ಹ್ಞೂ okay okay ಓಕೆ ಓಕೆ okay ನಿಮಗೆ ಏನಂತ ಸುದ್ದಿ ಬಂದಿದ್ದು ಇಲ್ಲಿ?
ಅಂದರೆ ಗುರುತೇ ಸಿಗದಂಗೆ ಮಾಡಿದ್ದಾರೆ ಆ ಮನೆ. ಕಾರ
ಏನು ರಾಜೀವ್ ಗಾಂಧಿ ಅವ್ರನ್ನ ಕೊಂದವ್ರು ಇದ್ದಾರೆ ಅಂತ ಬಂತಾ, ಅಥವಾ ಇಲ್ಲಿ ಯಾರೋ ಟೆರರಿಸ್ಟ್ಗಳಿದ್ದಾರೆ ಅಂತ ಸುದ್ದಿ ಬಂತ? ಏನಕ್ಕೆ ಸು ಏನಂತ ಸುದ್ದಿ ಬಂದು ನಿಮ್ಗೆ ಫಸ್ಟು?
ಇಲ್ಲ, ಆ್ಯಕ್ಚುಲಿ ನಮಗೆ ಗೊತ್ತಾಗಿದ್ದು, ನಾನು ಇನ್ನೂ ಚಿಕ್ಕ ಹುಡುಗ ಅಲ್ಲ, ಅಷ್ಟೇ ಡಿಗ್ರಿ ಓದ್ತಾ ಇದ್ದೆ ಆಲ್ಮೋಸ್ಟು, ಅಂದರೆ ಒಂದು ಟ್ವೆಂಟಿ ಪ್ಲಸ್ ಏಜ್ ನಂದು.
ಹಾಂ
ಆ ಟೈಮಲ್ಲಿ ನನ್ನ ಅಣ್ಣನ ಮನೆಗೆ ಬಂದಿದ್ದೆ. ಬಂದಿದ್ದಾಗ ಇಲ್ಲಿ ಬ್ಯಾಂಕ್ ಕಾಲೋನಿಯಲ್ಲಿ ನಮ್ಮ ಅಣ್ಣ ಇದ್ದರು. ಆವಾಗ ಈ ಥರ ಶಿವರ ರಾಜೀವ್ ಗಾಂಧಿ ಕೊಂದವರು ಇಲ್ಲಿದ್ದರು ಏಳು ಜನ ಅಂತ ಹೇಳಿ ಶಿವರಾಸನ್ ಶುಭ ಪ್ಲಸ್ ಅದರ್ಸ್ ಅಂತ ಹೇಳ್ಬಿಟ್ಟು ಸ್ಟೋರಿ ಹೇಳಿದ್ರು. ಏನನ್ನು ಏನನ್ನು ಹಾಲು ಕೊಡಬೇಕಾದ್ರೆ ಕದ್ದು ಮುಚ್ಚಿ ಇಸ್ಕೊಳ್ಳೋದು, ಬರೀ ಕೈ ಮಾತ್ರ ಈಚೆ ಇಸ್ಕೊಂಡಿದ್ರು.
ಹಾಂ
ಆ ಹಾಲು ಮಾ ಕೊಡೋನ್ಗೂ ಡೌಟ್ ಬಂದಿತ್ತು.
ಓಕೆ.
ಆಮೇಲೆ ಚೇಂಜ್ ಕೊಡೋಕೆ ಹೋದ್ರು ಚೇಂಜ್ ಇಸ್ಕೊಳ್ತಿರ್ಲಿಲ್ಲ ಅವರು. ಈ ಥರ ಎಲ್ಲ ಸ್ವಲ್ಪ ಅಮ್ಮ ಸುಮಾರು ಡೌಟ್ಗಳು ಕ್ಲಿಯರ್ ಕ ಏನೋ ಸೃಷ್ಟಿಯಾಗಿತ್ತು, ಡೌಟ್ಗಳು ಬಂತು. ಅವರೆಲ್ಲ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು.
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದೇನೆಂದರೆ ಅವತ್ತು ಅವತ್ತಿನ ದಿನ ನಿಮ್ಗೆ ಏನಂತ ಸುದ್ದಿ ಬಂದು ಇಲ್ಲಿ ಓಡ್ ಬಂದ್ರಿ ನೀವು?
ಹಾಂ, ನಾವು ಬಂದಿರಲಿಲ್ಲ. ನಮ್ಮ ಅಣ್ಣನಿಗೆ ಹೇಳಿದರು, ಹಿಂಗೆ ಹಿಂಗೆ ರಾಜೀವ್ ಗಾಂಧಿ ಕೊಂದ್ರಲ್ಲ, ಅವ್ರನ್ನ ಏಳು ಜನ ಸಾಯಿಸಿದ್ದಾರೆ ಆ ಥರ ಈ ಮನೇಲಿ ಅಂತ ಹೇಳ್ಬಿಟ್ಟು ತೋರಿ ಹೇಳಿದರು.
ಹಾಂ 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 ನೀವೆಲ್ಲಿ ನಿಂತ್ಕೊಂಡು ನೋಡಿದ್ರಿ ಅವಾಗ?
ನೋಡ್ಕೊಂಬರೋಣ ಅಂತ ನನಗೂ ಅನ್ನಿಸ್ತು. ಸರಿ, ನಾ ಇಲ್ಲ ಮನೆಗೆ ಬಂದೆ, ಮನೆಗೆ ನೋಡಿದೆ ನಾನು, ಮನೆ ಒಳಗೆ ಹೋಗಿದ್ದೆ ನಾನು.
ಡೈರೆಕ್ಟ್ ಮನೆಗೆ ಬಂದ್ರಿ? ಓಕೆ, ನೀವು ಸತ್ತ ಮೇಲೆ ಬಂದಿರೋದು?
ಹಾಂ, ಸತ್ತ ಮೇಲೆ ಸುಮಾರು ಬಾಡಿ ಎಲ್ಲ ಇಲ್ಲಿ ಇರಲಿಲ್ಲ, ಸುಮಾರು ಹದಿನೈದು ದಿವಸ ಮೇಲೆ ಆಯಿತು ಅನ್ಕೋತೀನಿ ನಾನು.
ಹಾಂ
ವಾರ ಹದಿನೈದು ದಿವಸ ಆಯಿತು.
ಓಕೆ ಓಕೆ.
ಆ ನಡುವೆ ಮನೆ ಒಳಗೆಲ್ಲ ಹೋಗಿ ವಿಸಿಟ್ ಮಾಡಿದ್ದೀನಿ ನಾನು, ಕಣ್ಣಾರೆ ನೋಡಿದ್ದೀನಿ.
ಹಾಂ ಹಾಂ
ಚೆಲ್ಲಾಡಿ ತರಕಾರಿಗಳು, ಮಾಂಸಗಳು, ರಕ್ತದ ಕಲೆಗಳು ಎಲ್ಲ ಹಂಗಂಗೆ ಇತ್ತು.
ಹಾಂ
ಏನೂ ಕ್ಲೀನ್ ಮಾಡಿರಲಿಲ್ಲ ಮನೇನ. ಒಳಗೆ ಎಲ್ಲ ಹೋಗಿ ತಿರ್ಗಾಡ್ಕೊಂಬಿಟ್ಟು ಹೋಗಿದ್ದೆ.
ಹೌದು.
ಪೊಲೀಸ್ ಸರ್ಪಗಾವಲಿತ್ತು.
ಓಕೆ, ಈಗ ಏನು ಅನ್ನಿಸ್ತದೆ ಅದೆಲ್ಲ ನೋಡಿದಾಗ?
ಅದೆಲ್ಲ ನೋಡ್ತಾರೆ, ಆ ಥರ ಮನೆ ಇತ್ತ ನಾನು ನೆನಪಿಗೆ ಬರ್ತಾ ಇಲ್ಲ ಮನೆಗೆ.
ಹಾಂ
ಆ ಥರ ಮನೆ ಎಲ್ಲ ಅಂದರೆ ಡೆಮಾಲಿಷ್ ಮಾಡಿ ಮನೆಯೆಲ್ಲ ಹೊಸ್ದಾಗಿ ರಿನೋವೇಷನ್ ಮಾಡಿದಾರಲ್ಲ, ಹಾಗಾಗಿ ಏನೂ ಗುರುತು ಸಿಗ್ತಾ ಇಲ್ಲ, ಏನು ಗೊತ್ತಾಗ್ತಿಲ್ಲ.
ಓಕೆ.
ಬಟ್ ಆ ಇನ್ಸಿಡೆಂಟ್ ಆದಮೇಲೆ ಈ ಏರಿಯಾನ ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಫುಲ್ ಡೆವಲಪ್ ಆಗೋಯ್ತು ಆ ಒಂದು ಇನ್ಸಿಡೆಂಟಿಂದ.
ಹಾಂ ಓಕೆ ಓಕೆ.
ರಸ್ತೆಗಳು ಡೆವಲಪ್ ಆಯಿತು, ಬಿಲ್ಡಿಂಗ್ಗಳು ಡೆವಲಪ್ ಆಯಿತು. ಮುಂಚೆ ಖಾಲಿ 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 ಫುಲ್ ಎಲ್ಲ ಫುಲ್ಲು ಇದೆಲ್ಲ ಇದು ಏನಿದೆ ನಾನು ಹಿಂದೆ ಎಲ್ಲ ನೋಡ್ತಿರಲ್ಲ, ಇದೆಲ್ಲ ಬರೀ ಫೀಲ್ಡು, left side right side ಎಲ್ಲ ಫೀಲ್ಡ್.
ಹಾಂ ಓಕೆ ಓಕೆ. ಹಾಂ ಹಾಂ
ಇಲ್ಲ ಇಲ್ಲ ಒಂದೇ ಮನೆ ಇದ್ದಿದ್ದು ಫುಲ್.
ಓಕೆ, ಈಗೆಲ್ಲ ಫುಲ್ ಇದು ಮನೆಗಳಾಗ್ಬಿಟ್ಟಿದೆ.
ಇವಾಗ ಮನೆಗಳು
ಓಕೆ, ಮೊದಲೆಲ್ಲ ಫುಲ್ ಇಲ್ಲೆಲ್ಲ ಖಾಲಿ.
ಖಾಲಿ ಖಾಲಿ ಖಾಲಿ,
ಓಕೆ ಓಕೆ, ಇದು ಈ ಥರ ಏನೂ ಇರಲಿಲ್ಲ ಅಂತೀರ ಹಂಗಾದ್ರೆ?
ಏನೂ ಇರಲಿಲ್ಲ, ಹೊಸ ಮನೆಗಳಾಗಿದ್ದಾವೆ.
ಇವೆಲ್ಲ ಇವಾಗ ಹೊಸ ಮನೆಗಳು. Okay okay sir, thank you, thank you very much.
Yes sir, thank you thank you thank you.
So ಇದಿಷ್ಟು ಈ ಕೋಣನಕುಂಟೆ ಮನೆಯ ಕತೆ. ಮುಂದಿನ ವಾರ ಮತ್ತೊಂದು ರೋಚಕವಾದ ಸನ್ನಿವೇಶದ ಜೊತೆ ನಾನು ನಿಮ್ಗೆ ಬರ್ತೀನಿ. ಹಾಗೆ ಯಾವ ಫಿಲಮ್ ಬಗ್ಗೆ ನಾನು ಮಾತು ಮಾತಾಡಬೇಕು ಮತ್ತು ಯಾವ ಫಿಲಮ್ ಸನ್ನಿವೇಶಗಳ ಬಗ್ಗೆ ನಾನು ಆ ಜಾಗಕ್ಕೆ ಹೋಗಿ ತೋರಿಸ್ಬೇಕು ಅನ್ನೋದನ್ನ ನಿಮ್ಗೇನಾದರೂ ಹೇಳಬೇಕು ಅಂದರೆ ದಯವಿಟ್ಟು ಲೈಕ್, subscribe ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.